ತೂಲ ಕಿಮ್ಮತ್ತಿನ ಅರವಿ ತರ್ತೀನ, ನಿನಗ ಲುಂಗಿ ತರ್ತೀನಿ, ಲುಂಗಿ ಅರಿ ಬ್ಯಾಡ. ಕಾಕ ಕಕ್ಕ ರೊಕ್ಕ ತಾ, ಹೆಸರು ಹೇಳು. ರೊಕ್ಕ ತಾರೋ ನೀನ್ ಅವನು ಹೇಳು. ಅಡ್ರೆಸ್ ನೇಗಲಿ. ಶಂಕ್ರ ಮಾಮ, ಶಂಕ್ರ ಮಾಮ ಐಕ ಬರ್ಕ, ಶಂಕ್ರ ಮಾಮ ನೇಗ್ಲಿ ಎಲ್ಲದಾರ ಅವರು. ಅಲ್ಲವೇ, ನಿನಗ ಗಂಡ ಸಿಗವಲ್ಲ ಗಂಡ ಸಿಗವಲ್ಲ ಅಂತಿದ್ದಿ ಅಲ್ಲ, ನನ್ನ ಹೇರ್ ಸ್ಟೈಲ್ ಕೆಡ್ಸಿವ ಮಾಮ ನೀನು. ಅಲ್ಲ, ಗಂಡ ಸಿಗವಲ್ಲ ಗಂಡ ಸಿಗವಲ್ಲ ಅಂತಿದ್ದಿ. ಅಧ್ಯಕ್ಷ ನನ್ನ ಗಂಡ ಎಂತಾವ ಅಧ್ಯಕ್ಷ ಮಾಮ, ಏ ಅಸಾಧ್ಯ ಬಿಡುದು ಅಲ್ಲ. ನನಗ ಅನ್ಸಾಕತ್ತೈತಿ, ಏನಿದ್ರು ಯಾವ ಊರಿಗೆ ಹೋದ್ರು ನಾನು ಬರೀ ಪ್ಯಾಂಟ ಬರ್ಮೋಡ ಚಡ್ಡಿವ ನನಗ ರೊಕ್ಕ ಕೊಡ್ತಿದ್ದು. ಇಲ್ಲಿ ಬರೀ ಪಟಗ ಒಲ್ಲಿ ದೋತ್ರ, ಆಕಿನ ಸೀಟ್ ನನಗ್ ಬಂದಾವು, ನನ್ನ ಸೀಟ್ ಆಕಿಗೆ ಹೊಂಟಾವು. ಹಾ ನೀ ತಡ್ಕೋ, ನಿನಗೈತಿ ಕಾದಾತಿ. ಶಂಕ್ರು ಮಾಮ ಕೈ ಕಟ್ಟಬೇಡ ಮಾಮ, ನೀನು ಮಾನಸಿಕ ಕತ್ ನನಗ. ಆ ಕುಂದ್ರಲ್ಲ ತೊಡಿ ಮ್ಯಾಗ. ಅಲ್ಲ ನೋಡಾಕ್ ಕುಂತ ನಮ್ಮ ಮಾಮ ಮತ್ತೆ ಎದ್ದು ಹೋಗಿದಾನ. ಸುಮ್ ಕುಂದ್ರಿ, ಈಗ ಕುಂದಿರ್ತಾರ ತೊಡಿ ಮ್ಯಾಗ ಎಲ್ಲದ ಕಾರ್ಯಕ್ರಮ ಬಂದಿನ್ನ. ಶಂಕರಪ್ಪ ಮಾಮ ನೇಗ್ಲಿ, ಶಂಕರ ಮಾಮ ಶ್ರೀಕೃಷ್ಣನು ಮಲಗಿದ್ದು ಆಲದ ಎಲೆ ಮೇಲೆ ಚಮತ್ಕಾರ. ಶಂಕರಪ್ಪ ಮಾಮ ಶ್ರೀಕೃಷ್ಣನು ಮಲಗಿದ್ದು ಆಲದ ಎಲೆ ಮೇಲೆ ಚಮತ್ಕಾರ. ಶಂಕರ ಮಾಮನ ಹೆಸರು ಐತಿನ್ರಿ. ಗುರು ಹಿರಿಯರಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅವರನ್ನು ಕೂಡ ಈ ದೇವಿ ಅಲ್ಪ ಸೇವೆ ಅನ್ಕೊಂಡು ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ದೇವಿ ಜಗದಂಬ ಸರ್ವ ಸಂಪತ್ತು ಕೊಳ್ಳಂತ ಬೇಡಿಕೆ ಇರುವುದು. ಅಲ್ಲ, ನಿನ್ನ ಹೆಸರೇನು ಕುಡ್ದನ್ಲ, ಅವನ ಹೆಸರೇನು? ಹಾ ಬಸು ಮಾಮ. ಬರೇ ನಿನ್ನ ಹೋಟ ದಾರದವ್ರ ಅಟ್ಟೆ ಹಾಕ್ತಾರ, ಉಳ್ಕಾದಾರ ಯಾರು ಹಾಕಲ್ಲ. ನಾವ ಬೇಕು ಮೆಚ್ಚಿ ಹಾಕ್ತೀನಿ ನೋಡು. ನನಗೂ ಹೋಟೆಲ್ ಎಷ್ಟು ಮನೆ ಮನೆ ಕೊಟ್ಟಾರ ಹದಿನೆಂಟು ತುಂಬೆ ಅಂತ ಹೇಳಿ. ಆ ಆ, ನನ್ನ ಬಸ್ಯ ಮಾಮ, ಬಸ್ಯ ಮಾಮ ಮರಿಬೇಕನತೇನ ನಿಶಾ ಇಳಿಯಾನ ಹೊಳಿ ನೆನಪಕ್ಕಿ ನಿನ ಕುಂತ ಕುಡಿತನ ಮರಿಬೇಕನತೇನ ನಿಶಾ ಇಳಿಯಾನ ಹೊಳಿ ನೆನಪಕ್ಕಿ ನಿನ.
ಈಕೆ ಬರೇ ಮಾಮನ ನೋಡು, ಅದ್ಯಾಂಗ ಬರ್ತದ ಮಾಮನ ಬ್ಯಾರೆ. ಆ ಕಳಕ್ ಪತ್ರ ಕೊಡ್ರ ಇನ್ನೇಮ್ ನಿಮ್ ಊರ ನಾಟಕ ಗಿಟಕ್ ಮಾಡಿದ್ರಂದ್ರ ಆ ಅದ ನೋಡಿದ್ರ ಗೊತ್ತಾತ್. ಬಳ್ಳ ನೋಡಿದ್ರ ಎಲ್ಲಾದ್ರೂ ಬಳ್ಳ ಹಿಂಗ ಬರ್ತೈತ ನಾಟಕದವ್ರ ಕಲತವ್ರದು. ಇದೊಂದು ಬಿಟ್ರೆ ಏನೂ ಇರುದಿಲ್ಲ. ಹಾ ಅಲ್ಲಿ ಹಿಂದೆ ಎತ್ ಕೊಡೋರ್ ಒಂದ್ ಇರ್ತಾರ, ಎತ್ ಕೊಟ್ಟಿದ್ ಹಿಂಗ್ ಮಾಡಿ ಹಾ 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 ಹೂ ಹೂ ಅಂತ ನಿಂತು ಬಿಡ್ಬೇಕು. ಪಚ್ಚು ಮಾಮ ಹಾಲಿಗೆ ಬೆಕ್ಕು ಬಾಳ ಬೆನ್ನಿಗೆ ಸಾರಿ ಪಜ್ಜು ಮಾಮ ಅಜ್ಜು ಪಜ್ಜು ಅಂದ್ರಲ್ಲ ಅಜ್ಜು ಮಾಮ ಹಾಲಿಗೆ ಉಕ್ಕು ಬಾಳ ಬೆನ್ನಿಗೆ ಬೇಕು ಬಾಳ. ಅಜ್ಜು ಮಾಮ ಹಾಲಿಗೆ ಉಕ್ಕು ಬಾಳ ಬೆನ್ನಿಗೆ ಬೇಕು ಬಾಳ. ಇಮಾಲ್ ಸರ ಹಾಕಿರುವಂತ ನಮ್ಮ ಅಜ್ಜು ಮಾಮಗ ಸೊಕ್ಕ ಬಾಳ. ಅವರಾದ್ರೂ ಕೂಡ ಈ ದೇವಿ ಅಲ್ಪ ಸೇವೆಯನ್ನು ಕಂಡು ಆ ಯಾಕೆ ಸೊಕ್ಕ? ಐವತ್ತರ ಕೊಟ್ಟವಲ್ಲ, ನೂರರ ಕೊಟ್ಟವಲ್ಲ, ಐದ್ನೂರ ಕೊಟ್ಟವಲ್ಲ, ಎರಡ್ನೂರ ಕೊಟ್ಟವಲ್ಲ, ಬರೀ ಖಾಲಿ ಒಂದು ಹಿಮಾಲ್ ಹಿಮಾಲ್ ಪ್ಯಾಕೆಟ್ಗೆ ಓಡಿ ಹೋಗ್ಲಿ ಅವನಿಂದ. ಏನ್ ಬೆಲೆ ಐತೆವ ಈಗ ಡೈರೆಕ್ಟರ್ ಬಂದಾಗ ಹಿಮಾಲ್ದ ಏನೂ ಉಳ್ದಿಲ್ಲ. ಅದೇ ತಿಂತೀನಿ.
ಅಲ್ಲಲ್ಲಿ ಐವತ್ತು ರೂಪಾಯಿ ಕೊಟ್ಟೊಂದು ಹೆಸರು ಹೇಳ್ತಿ, ನೂರು ರೂಪಾಯಿ ಕೊಟ್ಟೊಂದು ಗಂಡನ ಹೆಸರು ಹೇಳ್ತಿ, ಐದ್ನೂರು ರೂಪಾಯಿ ಕೊಟ್ಟೊಂದು ಗಂಡನ ಹೆಸರು ಹೇಳ್ತಿ.
ಹಾ ನಾನು ಕೊಟ್ಟಿಲ್ಲ ಇನ್ನ ಐದ್ನೂರು ರೂಪಾಯಿ
ಎಲ್ಲ ಕೊಟ್ರ ಒಂದು ಹೇಳಕಿನೇ ನೀನು.
ಹೇಳುದಲ್ಲ.
ಎರಡು ನೂರು ರೂಪಾಯಿ ಕೊಟ್ರೆ ಹೇಳ್ತಿ, ಐವತ್ತು ರೂಪಾಯಿ ಕೊಟ್ರೆ ಹೇಳ್ತಿ, ನೂರು ರೂಪಾಯಿ ಕೊಟ್ರೆ ಹೇಳ್ತಿ. ಅಲ್ಲ, ಒಂದು ಇಮ್ಮಲಕ್ಕಾದ್ರೂ ಅವ್ನ್ ಸೊಕ್ಕ ಭಾಳ ಅಂದ ನಮ್ಮ ತಮ್ಮಗ, ಹೌದಲ್ಲ?
ಹ್ಮ್ ಹಾ ಹಾ
ಮತ್ತ ಅವ್ರ ಒಟ್ಟರು ಕೂಡಿ ನಿನಗೆ ಒಮ್ಮೆ ಬಂದ್ರೆ ಏನ್ ಮಾಡ್ತೀಯ ರಂಡಿ?
ಅಲ್ಲ, ಅವ್ರು ಒಮ್ಮೆ ಬಂದ್ರು ನನಗಷ್ಟು ಬೇಜಾರಾಕಿದ್ದಿಲ್ಲ, ನೀ ರಂಡಿ ಅಂದಿದ್ ಬೇಜಾರಾಗೈತ.
ಆ ಮತ್ತೆ ಹ್ಯಾ ಮಾಡ್ತಿ ಈಗ?
ಅಲ್ಲ, ಇಟ್ಟು ಮಂದಿ ಗಂಡು ದೇವ್ರದಾರ, ನನ್ಗೆ ಹೆಂಗ್ ರಂಡಿ ಅಕ್ಕಿನ್ ನಾನು?
ಹ್ಯಾ ಮಾಡ್ತಿ ಹೇಳು. ಆ ಏ ಒಬ್ಬ ಇದ್ದವ ಅಟ್ಟೇ, ಒಬ್ರು ಯಾರು ಹಿಂದಿರ್ತಾರ ನೋಡು, ಒಬ್ಬಕ್ಕಿಗೆ ಒಬ್ಬ ಇರ್ತಾರಲ್ಲ ಗಂಡ, ಅದಕ್ಕೆ ಗಂಡ ಅಂತಾರ.
ಆ ಹಾ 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 ನೀ ಏನಂದೀಗ?
ನಿಮ್ಮಂತ ರಂಡ್ರಿಗೆ ಮತ್ತೆ ಹಿಂಗೆ ಅನ್ನೋದು.
ಹತ್ತು ಕೊಟ್ಟಂಗು ಮಾಮ ಅಂತಿ, ನೂರು ಕೊಟ್ಟಗು ಮಾಮ ಅಂತಿ, ಐವತ್ತು ಕೊಟ್ಟಗು ಮಾಮ ಅಂತಿ,
ಹೇಳು. ಹಾ, ಗಂಡನ ಹೆಸರು ಹೇಳ್ತಿ, ಗಂಡ ಐತಿ. ಮತ್ತ
ಎಲ್ಲಾರು ಒಮ್ಮೆ ಬಂದ್ರೆ ಏನ್ ಮಾಡ್ತಿ?
ಏನ್ ಮಾಡ್ತೆ?
ನನ್ನಂತೆಕೊಂದು ಪವರ್ ಐತಿ.
ಎಂತದ ಪವರ?
ಎಂತದೈತಿ?
ಆ
ಆ ಹುಟ್ಟು ಮಾಮಗಳು ಒಮ್ಮೆ ಬಂದ್ರ ಒಂದ ಗಜ್ಜಿಗೆ ಸುಚ್ಚಪ್ಪ ಮಾಡ್ತೀನಿ ನಾನು.
ವಾ
ಇದು ಏಟ್ ಜಿ ಬಿ ಐತಿ, eight G B, eight G B.
ಆ ಕೈ ಎಲ್ಲಾರ ಬಡ್ಕೊಂಡಿ ಅವ?
ಏನಿಲ್ಲ, ಎಲ್ಲಿ ಬಡ್ಕೊಂಡ್ರು ಏನಾಗೋದಿಲ್ಲ ಈಗ.
ಹಾ, ಅಟ್ ತೆರೆದೇ ನಿತ್ತದ.
ಹಾ ಎಲ್ಲ ಏನ್ ತೆರ್ ನಿಂತಿಲ್ಲ, ಬರಬರಿನ ಅದೇವಿ.
ಆ ಹ್ಮ್ ಇರ್ಲಪ್ಪ, ನೋಡೋಣ ಹೊತ್ತು ಹೊಂಡ ತಕ ಮೂರು ಗಂಟೆ ತಕ ಯಾರು ಎದ್ದು ಹೋಗ್ಬೇಡ್ರಿ.
ಹಾ ನೋಡಲ್ಲ,
ಯಾಕ ನೀವು ಒಟ್ಟ ಎದ್ದು ಹೋಗ್ಬೇಡ್ರಿ, ಸುಮ್ಕೊಂಡ್ರಿ ನೀವು.
ಮೂರಲ್ಲ, ನೀವ್ ಹಾಳೆ ಮಧ್ಯಾಹ್ನ ಮೂರರ್ದ ಮಧ್ಯಾಹ್ನ ಮೂರರ್ ಮಠ ಹಚ್ಚಿದ್ರು ನಾ ಏನ್ ಅಂಜು ಮಗಳಲ್ಲ.
ನೋಡೋಣಂತ. ಹ್ಮ್ ನೋಡೋಣ ನೋಡೋಣ ನೋಡೋಣ.
ಆಗ್ಲಿ, ನಿಂದು ಆಗ್ಲಿ ನಂದು ಆಗ್ಲಿ, ಹಚ್ಚಿ ಬಿಡಿ ಇಲ್ಲಿ.
ಹಾ ಹಾ ಹಾ, ಹೊಡೆ ಹೊಳಕ.
ಹಾ ಇಲ್ಲಿ ಕೂತಾರ ಹೇಳ್ತಾರ ಅನ್ಸ್ತೀನಿ ನಾನು. ಹಾಡ್ತಾಳ, ಎರಡು ಮೂರು ಹಾಡ ಹಾಡ್ತಾಳ.